ಮೊದಲಿಗೆ ಇಲ್ಲೊಂದು ಕರಪತ್ರ ಇದೆ ಈ ಕರಪತ್ರದಲ್ಲಿ ಅನ್ಯಾಯ ಮಾಡುವುದು ಅಪರಾಧ ಆದರೆ ಅನ್ಯಾಯವನ್ನು ಸಹಿಸುವುದು ಮಹಾ ಅಪರಾಧ ಅಂತ ಬರ್ತಿದೆ ಇದು ಇವತ್ತು ಬಹುಶಃ ನೋಟಾ ಎಂಬ ಒಂದು ಅಭಿಯಾನ ಹಿಂದುಳಿದ ಜಾಗದಲ್ಲಿ ರಕ್ತಪಾತ ನಕ್ಸಲಿಟ್ ನಡೆಯುವಂತ ಜಾಗದಲ್ಲಿ ಆಗುವಂಥದ್ದು ಇಲ್ಲಿ ಇವತ್ತು ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆಯ ಈ ನೋಟಾ ಮತದಾರ ಇಲ್ಲಿಯ ಒಬ್ಬ ಮೌನಿ ರಾಜ್ಯಸಭಾ ಸದಸ್ಯ ಅಹಿಂಸೆಯ ಪ್ರತಿಪಾದಕ ಒಂದು ಧರ್ಮವನ್ನು ನಡೆಸುವವನ ಸುತ್ತಮುತ್ತ ನಡೆದಂತ ನಾಲ್ನೂರು ಕೊಳೆಗಳ ಅಪರಾಧಿಗಳು ಸಿಗಲಿಲ್ಲ ಮತ್ತೆ ಆತನ ಬಡ್ಡಿ ವ್ಯವಹಾರದ ಬಗ್ಗೆ ಚಕ್ರ ಬಡ್ಡಿ ದಂಧೆ ಜನಸಾಮಾನ್ಯರು ಮೂವತ್ತೆರಡು ಲಕ್ಷ ಫಲಾನುಭವಿಗಳು ಇವತ್ತು ನರಕದ ಕೂಪದಲ್ಲಿದ್ದಾರೆ ಇದೆಲ್ಲದರ ವಿಚಾರವಾಗಿ ಇವತ್ತು ನೋಟ ಅಭಿಯಾನವನ್ನು ಆರಂಭಿಸಿದೆ ಬಹುಶಃ ನೋಟ ಎಂಬುದು ಇಷ್ಟರವರೆಗೆ ನೀವು ನೋಡಿರಬಹುದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ರಾಜಕಾರಣಗಳು ತನ್ನ ಅಸ್ತಿತ್ವವನ್ನು ಪಡೆದು ಎಂಪಿ ಎಂಎಲ್ ಎ ಆದದ್ದಿದ್ರೆ ಅದು ಹೆಣಗಲ ಮೇಲೆ ರಕ್ತಪಾತದ ಮೇಲೆ ಡೊಂಬಿಯ ಮೇಲೆ ಆಗಿ ತನ್ನ ಅಧಿಕಾರವನ್ನು ಬಂದದ್ದು ಬಿಟ್ಟರೆ ಅಭಿವೃದ್ಧಿ ಮತ್ತೆ ದೂರದೃಷ್ಟಿತ್ವದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾರು ಗೆದ್ದ ಇತಿಹಾಸಗಳು ಇಲ್ಲ ಸಾಧಾರಣ ಒಂದು ಹತ್ತು ಇಪ್ಪತ್ತೊಂದು ಹದಿನೈದು ಇಪ್ಪತ್ತು ವರ್ಷಗಳ ಈಚೆಯಿಂದ ನೀವು ನೋಡಬಹುದು ಎರಡು ಸಾವಿರದ ಸದಾ ಇಪ್ಪತ್ತಾರು ವರ್ಷಗಳ ಹಿಂದೆ ಈ ಪುತ್ತೂರಿನಲ್ಲಿ ಸೌಮ್ಯ ಭಟ್ ಕೊಲೆ ಆ ಸೌಮ್ಯ ಭಟ್ ಕೊಲೆಯನ್ನೇ ಕೋಮುಗಲಭೆಯನ್ನಾಗಿ ಮಾಡಿಕೊಂಡು ಅದರ ಲಾಭದಿಂದಾಗಿ ಎಂ ಎಲ್ ಎರೂ ಎಂ ಪಿ ಆದರೂ ಅತ್ಯುನ್ನತ ಸಂಘಟನೆ ಆಯಿತು ಬಹಳ ದೊಡ್ಡ ವಿಚಾರ ಆಯಿತು ಬಹಳ ದೊಡ್ಡ ಸುದ್ದಿ ಆಯಿತು ಆದರೆ ಇವತ್ತಿನವರೆಗೆ ಸೌಮ್ಯ ಭಟ್ ಅನ್ನು ಕೊಂದಂತ ಅಶ್ರಫ್ ಎಲ್ಲಿದ್ದಾನೆ ಆತನನ್ನು ಹುಡುಕುವಂತ ಆತನನ್ನು ಹಿಡಿಯುವಂತ ಕೆಲಸ ಆಗಿದೆ ಇನ್ನೊಂದು ಸಾಧಾರಣ ಎರಡು ಸಾವಿರದ ಆರರಲ್ಲಿ ಬಹುಶಃ ಅಕ್ಷತಾ ಅನ್ನೋ ಒಂದು ಘಟನೆ ಇಲ್ಲಿ ನಡೆದಿದೆ ಅದು ಅದು ಅಲ್ಲಿಯೂ ಇಂದು ಆರೋಪಿ ಸಿಗಲಿಲ್ಲ ಅಂತ ಕಾಣ್ತದೆ ಕಾರ್ಕಾಳದಲ್ಲಿ ನೆನಪಿಡಿ ಕಾರ್ತಾಳದಲ್ಲಿ ಕಾರ್ಕಾಳದಲ್ಲಿಯೂ ಗೋಪಾಲ್ ಭಂಡಾರಿ ಸುನಿಲ್ ಕುಮಾರ್ ಸಮಯದಲ್ಲಿ ಆ ಸಮಯದಲ್ಲಿಯೂ ಒಂದು ಅಲ್ಲಿ ಅಕ್ಷತ ಯಾರೋ ಒಂದು ಹುಡುಗಿ ಸಾಯುವುದರ ಮುಖಾಂತರ ಅಪರಾಧಿಸಿ ಬರೀ ಹೆಣಗಲ ರಾಶಿಯ ಮೇಲೆ ಮತ್ತೆ ರಕ್ತಪಾತದ ಮೇಲೆ ಅಧಿಕಾರವನ್ನು ಪಡೆದು ಪಡೆದು ಬಂದಂತ ಒಂದು ವಿಚಾರ ಬಿಟ್ರೆ ಇವತ್ತಿನವರೆಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವುದಾದ್ರೂ ಒಂದು ಅಭಿವೃದ್ಧಿ ಹತ್ತು ವರ್ಷದಿಂದ ಆಗಿದ ಅದರ ಮುಂಚೆ ಆಗ್ಲಿಲ್ಲ ಅಂತೇಳಿ ನಾವು ನಿಮ್ಮ ಇವರನ್ನ ಆಯ್ಕೆ ಮಾಡ್ಕೊಂಡವರು ನಾವು ಇವತ್ತಿನವರೆಗೆ ಈಗ ಆಗ ತಾವುಗಳು ಪ್ರಶ್ನೆ ಕೇಳಿದ್ರಿ ನೋಟಾ ಅಭಿಯಾನದಿಂದ ಏನಾಗುತ್ತದೆ ನೋಟಾ ಅಭಿಯಾನದಿಂದ ನಮ್ಮನ್ನು ದೇಶ ನೋಡ್ತದೆ ಏನು ಬರೇ ಸೌಜನ್ಯ ಒಂದು ಪ್ರಕರಣ ಅಲ್ಲ ನೂರಾರು ಪ್ರಕರಣಗಳಿದೆ ಧಾರ್ಮಿಕ ಅವ್ಯವಹಾರಗಳಿದೆ ಈ ಅವ್ಯವಹಾರಗಳು ಯಾಕೆ ಇಂತಹ ಒಂದು ಬುದ್ಧಿವಂತರ ಪ್ರಾಮಾಣಿಕರ ನಾಡಿನಲ್ಲಿ ನಡೀತದೆ ನೋಟಾ ಅಭಿಯಾನದಲ್ಲಿ ಯಾಕೆ ಇಷ್ಟು ಮತ ಬೀಳ್ತದೆ ಅಂತ ಜಗತ್ತು ನಮ್ಮನ್ನು ನೋಡ್ತದೆ ಆವಾಗ ಅದನ್ನು ಎಲ್ಲರಿಗೂ ಎಚ್ಚರಿಸಲಿಕ್ಕೆ ಇದೊಂದು ಕಾಲಮಖಾತ್ರ ನಮ್ಗೆ ಗೊತ್ತಿದೆ ನೋಡಿ ಇಂತ ನಿರಂತರವಾದಂತ ಧರ್ಮದ ಹೆಸರಿನಲ್ಲಿ ನೀವು ಹೇಳ್ತೀರಿ ಇವರು ಧರ್ಮ ಧರ್ಮ ಬಾಯಲ್ಲಿ ತೆಗೆದ್ರೆ ಧರ್ಮ ಏನು ಧರ್ಮ ಕಾರ್ಕಾಲದಲ್ಲಿ ಒಂದು ಪರಶುರಾಮನ ಒಂದು ವಿಗ್ರಹ ಮಾಡಿ ಎರಡು ಒಬ್ಬ ತಾನು ಮನೆಯ ಯಜಮಾನನಿಗೆ ಮೂರ್ತಿ ಪ್ರತಿಷ್ಠಾಪನೆ ಮಾಡುವಂತ ಯಜಮಾನನಿಗೆ ನಕಲಿ ಅಂತ ಗೊತ್ತಿದ್ದು ಕೂಡ ಎರಡೂವರೆ ಕೋಟಿ ವೆಚ್ಚದಲ್ಲಿ ಹೋಮ ಹವನ ಯಜ್ಞ ಯಾಗ ಭಜನೆ ಕುಣಿತ ಭಜನೆ ವೇದ ಪಾರಾಯಣಗಳನ್ನು ಮಾಡಿ ಒಂದು ದಪ್ಪಿಯ ಒಂದು ಪರಶುರಾಮನ ಮೂರ್ತಿಯನ್ನು ಇಡ್ತಾನೆ ಮೋಸ ಮಾಡ್ತಾನೆ ಅದರಲ್ಲಿ ತಾನು ಗೆಲ್ತೇನೆ ಅಂತ ಒಂದು ಮಾಡುವಂತ ನಕಲಿ ಹಿಂದುತ್ವವನ್ನು ನೀವು ಏನ್ ಹೇಳ್ತೀರಿ ಸ್ವಾಮಿ ಏನ್ ಹೇಳ್ತೀರಿ ಎರಡು ಕಾಲು ಕೋಟಿ ರೂಪಾಯಿನ ಮೂರ್ತಿಗೆ ಎರಡೂವರೆ ಕೋಟಿ ರೂಪಾಯಿ ಅದಕ್ಕೆ ಖರ್ಚಿಗೆ ಸಾಧಾರಣ ಒಂದು ಎಂ ಎಲ್ ಆಗಿ ಅವರು ನಾನು ಹೇಳಿದ್ರ ಧರ್ಮ ಏನು ಇವರ ಅಧಿಕಾರದ ಅವಧಿಯಲ್ಲಿ ನೀನ್ ನೆನ್ಪಿಡಿ ಕಾಂಪ್ರಬೈಲ್ನಲ್ಲಿ ಕೊಂಡೋದ ಭಂಡಾರವನ್ನು ಹಿಂದೆ ತರಲಿಲ್ಲ ಯಾವ ಮುಸ್ಲಿಮ ತಂದ ನಮ್ಮವರೇ ಕೊಂಡಾನದ ಗಲಾಟೆ ಮುನ್ನೂರ ಇಪ್ಪತ್ತಕ್ಕೂ ಹೆಚ್ಚು ದೇವಸ್ಥಾನಗಳು ಇವತ್ತು ದೇವಸ್ಥಾನಗಳು ಕೋರ್ಟಲ್ ಇದೆ ಇವರು ಹಿಂದೂ ಹಿಂದೂ ಗಂಟೆ ಇಳಿದು ಹಿಂದೂ ಹಿಂದೂ ಅಂತ ಹೇಳ್ತಾ ಇದ್ದಾರಲ್ಲ ಇಡೀ ದೇವಸ್ಥಾನಗಳು ಎಲ್ಲವೂ ಮುಜರಾಯ ಇಲಾಖೆಯ ಒಳಗಡೆ ಇದೆ ಧರ್ಮಸ್ಥಳ ಯಾಕೆ ಮುಜರಾಯಿ ಒಳಗಡೆ ಇಲ್ಲ ಮತ್ತೆ ಅದನ್ನು ಯಾಕೆ ಮುಜರಾಯಿಯಿಂದ ತೆಗೊಳ್ಳಿಕ್ಕೆ ಆಗುದಿಲ್ಲ ಉಳಿದದನ್ನು ಬೇರ್ಪಡಿಸಲಿಕ್ಕೆ ಆಗೋದಿಲ್ಲ ಎಲ್ಲಿಯಾದರೂ ಕ್ರಮದಂತೆ ತುಳುನಾಡಿನ ಸಂಸ್ಕೃತಿ ವಿಚಾರವನ್ನ ಹತ್ತು ವರ್ಷಗಳಿಂದ ಇವರು ಇದ್ದಾರೆ ಎಲ್ಲಿಯಾದರೂ ತುಳುನಾಡಿನ ಸಂಸ್ಕೃತಿ ದೈವಾರಾಧನೆ ಆರಾಧನಾ ನಿಯಮ ಕಟ್ಟುಕಟ್ಟಲೆಯನ್ನ ನಮ್ಮ ಪಠ್ಯ ಪುಸ್ತಕಕ್ಕೂ ನಾವು ವಿಶೇಷವಾಗಿ ಅಧ್ಯಯನ ರೂಪವಾಗಿಯೋ ಕೊಡುವಂತ ಕೆಲಸ ಇವರಿಂದ ಎಲ್ಲಿ ಆಗಿದೆ ಸ್ವಾಮಿ ನೀವು ನೋಡ್ತಾ ಇರಿ ನೀವು ಪೋಕ್ಸೋ ಅಂತ ಹೇಳ್ತೀರಿ ಮೊನ್ನೆ ಮೊನ್ನೆ ಈ ಒಂಬತ್ತು ತಿಂಗಳಿಂದ ಇಷ್ಟು ದೊಡ್ಡ ಘಟನೆಗಳು ಎಲ್ಲ ನಡೀತಾ ಇದೆ ಧರ್ಮಸ್ಥಳ ಅನುದಾನಿತ ಶಾಲೆಯಲ್ಲಿ ನಿನ್ನೆ ಒಂದು ಪೋಫೋಕ್ಸೋ ಆಯ್ತು ಇಲ್ಲಿ ಒಬ್ಬ ಜೈನ ಧರ್ಮೀಯ ನೆನಪಿಡಿ ಅಹಿಂಸೆಯ ಪ್ರತಿಪಾದಕ ಅಥವಾ ಅದನ್ನು ಇಲ್ಲಿ ಇರುವಂತಹ ಅಣ್ಣ ತಮ್ಮಂದಿರು ಜೈನರು ಅಹಿಂಸೆಯ ಪ್ರತಿಪಾದಕರು ಅವರ ಕಾಲಗುಡದಲ್ಲಿಯೇ ಈಗ ಒಂದು ಕೊಲೆ ಮಾಡುದು ಅದನ್ನು ತಪ್ಪಿಸಲಿಕ್ಕೆ ಸಾಕ್ಷಿನಾಶದ ಮುಖರ ನಾಲ್ಕೈದು ಕೊಲೆ ಮಾಡುದು ಆನೆ ಮಾವುತನ್ನು ಕೊಲೆ ಮಾಡುದು ಒಬ್ಬ ಟೀಚರ್ ಬ್ರಾಹ್ಮಣ ಹೆಂಗಸು ಟೀಚರ್ ಅನ್ನ ಒಂದು ಈ ಬಚ್ಚಲು ಮನೆಯಲ್ಲಿ ಹಾಕಿ ಬೆಂಕಿ ಕೊಡುದು ವೇದವಲ್ಯನ್ನ ಐವತ್ತ ಮೂರು ದಿನ ತಿಳಿ ಇದೆಲ್ಲ ನಾಲ್ನೂರು ಕಿಂತಲೂ ದಾಖಲೆ ಇದ್ದದ್ದು ನಮಗೆ ದಿನ ಕರೆ ಬರ್ತಾ ಇದೆ ಒಂದು ನೂರಾರು ದಾಖಲೆ ಸಾವಿರಾರು ಇದೆ ಯಾವುದು ದಾಖಲೆಗಳೇ ಇಲ್ಲದ್ದು ಹಾಗಾದ್ರೆ ಆತನಿಗೆ ಗೊತ್ತಿರಬೇಕು ನಾನೊಬ್ಬ ರಾಜ್ಯಸಭಾ ಸದಸ್ಯ ನಾನೊಬ್ಬ ಅಹಿಂಸೆಯ ಪ್ರತಿಪಾದಕ ನಾನು ಇದನ್ನು ಒಂದು ವೇಳೆ ಇಲ್ಲಿ ಅಪರಾಧಿ ಸಿಕ್ಕುದಿಲ್ಲ ಇಲ್ಲಿ ಮತ್ತೆ ಮತ್ತೆ ರಕ್ತಪಾತಗಳು ಆಗ್ತದೆ ಅಂತ ಹೇಳಿದ್ರೆ ಈತದ ಒಂದ ಪೀಠದಿಂದ ಇಳಿಯುವುದು ಇಲ್ಲದಿಂದ ಯಾರಿಗಾದ್ರೂ ಕೊಟ್ಟು ಆತ ಹೋಗುದು ತೀರ್ಥಯಾತ್ರೆಗೆ ಹೋಗುದು ಈ ಕೆಲಸವನ್ನು ಮಾಡದೆ ಅಂಚೆಗೆ ವಿರುದ್ಧವಾದ ಬಡ್ಡಿ ದಂಡೆಯನ್ನೇ ಶುರು ಮಾಡಿ ಜನರನ್ನ ಇನ್ನು ಚಕ್ರಬಡ್ಡಿಯ ಸುಳಿಯಲ್ಲಿ ಸಿಕ್ಕಿದ್ದಾರಲ್ಲ ಆಗಿರುವಾಗ ಧರ್ಮ ಯಾರಿಗೆ ಸ್ವಾಮಿ ಎಲ್ಲಿಯಾದ್ರೂ ಧರ್ಮ ಅಂತ ಹೇಳಿದ್ರೆ ಎಲ್ಲಿಯಾರು ನಡೀತದ ಅಂದ್ರೆ ಯಾಕೆ ಯಾಕಂತ ಹೇಳಿದ್ರೆ ಜನರನ್ನ ಒಂದು ರೀತಿ ಧಾರ್ಮಿಕವಾಗಿ ಮಂಕು ಪೂಜೆ ಅಧಿಕಾರಕ್ಕೆ ಬಂದದ್ದು ನೋಡಿ ಇದು ಈಗ ಇದೇ ಶೋಭಾ ಕರಂದ್ಲಾಜೆ ಅವರು ಮೈಸೂರಿಗೆ ಹೋಗಿ ಆನೆ ಮಾವುತರಿಗೆ ತಿಂಡಿ ಕೊಡ್ತಾರೆ ಉಪಹಾರ ಕೊಡ್ತಾರೆ ದೋಸೆ ಚಾ ಕೊಡ್ತಾರೆ ಇಲ್ಲಿ ಆನೆ ಮಾವುತರನ್ನ ರುದ್ಬು ಕಲ್ಲಿನಿಂದ ಹಾಕಿ ಗುದ್ದು ಗುದ್ದು ಹಕ್ಕು ಮಾಡಿ ಕೊಂದಾಗ ಈ ಈ ಈ ಮೇ ಈ ಮೇಡಮ್ ಎಲ್ಲಿ ಹೋಗಿತ್ತು ನಾನು ಹೇಳುವಂತದ್ದು ಒಂದು ನಮ್ಮದೇ ಸಮುದಾಯಕ್ಕೆ ಸಂಬಂಧಪಟ್ಟಂತ ಒಂದು ಮುಖ್ಯಮಂತ್ರಿ ಮುಖ್ಯಮಂತ್ರಿ ಇದ್ರು ಆದ್ರೂ ಕೂಡ ಸೌಜನ್ಯನ ಮನೆಗೆ ಹೋಗದೆ ಸೀರಾ ಹೋಗಿ ಅಲ್ಲಿ ಹೋಗಿ ಅಲ್ಲಿಂದ ಕಪ್ಪ ತೆಗೊಂಡು ಸೀದಾ ಬೆಂಗಳೂರಿಗೆ ಹೋಗ್ತಾರೆ ಏನ್ ಮಾಡೋದು ಮೊನ್ನೆ ಬಂದ ನಮ್ಮ ಇಲ್ಲಿಯ ಅಭ್ಯರ್ಥಿ ನಾವ್ ಹೇಳುವಂತದ್ದು ಅಭ್ಯರ್ಥಿ ಒಂದು ವೇಳೆ ನೀವು ಅಲ್ಲಿ ಓದೋದು ತಪ್ಪು ಅಂತ ಹೇಳುದಲ್ಲ ಅಲ್ಲಿ ಹೋಗಿ ಅವರ ಕಾನು ಒತ್ತಿ ಬಂದ್ರೆ ಇವರು ಒಬ್ಬ ಶಾಸಕ ಮತ್ತೆ ಈ ಅಭ್ಯರ್ಥಿ ಹೋಗಿ ಬಂದು ಏನ್ ಮಾಡಿದ್ರು ಅಲ್ಲಿ ಹೋಗಿ ಬಂದು ಅಲ್ಲಿಂದ ಸ್ವಲ್ಪ ಕಪ್ಪ ತಗೊಂಡು ಬಂದು ಅದೇ ದಾರಿಯಲ್ಲಿ ಇರುವಂತಹ ಸೌಜನ್ಯನ ಮನೆಗೆ ಬರ್ಲಿಕ್ಕೆ ಏನ್ ಸ್ವಲ್ಪತೆ ಇವರಿಗೆ ಆ ಹುಡುಗಿ ಏನ್ ತಪ್ಪು ಮಾಡಿದಳೆ ಏನಾದ್ರು ಅತ್ಯಾಚಾರ ವ್ಯಭಿಚಾರ ಮಾಡಿದಳ ಬರ್ಬಹುದಿತ್ತಲ್ಲ ಒಂದು ವೇಳೆ ಅವರಿಗೆ ಫೋನ್ ಮಾಡಿ ಆದ್ರೂ ಒಂದು ಅನುಭವದ ಕೊರತೆ ಅನುಭವದಿಂದಾಗಿ ಪ್ರಾಯದ ದೃಷ್ಟಿಯಲ್ಲೋ ಅಲ್ಲ ಯಾವುದಾದ್ರು ಒಂದು ಸಂಘ ಪರಿವಾರದ ದೃಷ್ಟಿಯಲ್ಲ ಮಾತಾಡ್ಬೋದಲ್ಲ ಎಲ್ಲಿಯಾದ್ರೂ ಒಂದು ಮಾತಾಡಿದಾರ ಹಾಗಾದ್ರೆ ನೀವು ಇದನ್ನ ನೋಡುವಾಗ ಏನ್ ತಿಳ್ಕೊಳ್ತೀರಿ ಇವತ್ತು ಇವತ್ತು ಬಿಹಾರ ಕಾಕಡೆ ಇದ್ದಂತ ಈ ಭೂ ಮಾಲೀಕರ ದೌರ್ಜನ್ಯದಾಗಿ ಇಲ್ಲಿ ಒಂದು ನಾಲ್ಕು ಜನರು ಇವರಿಗೆ ಮತಕ್ಕೋಸ್ಕರ ಬೇಕು ಹದ್ನಾರು ಲಕ್ಷ ಮತದಾರರ ಮನಸ್ಸನ್ನು ಅರ್ಥೈಸುವುದಿಲ್ಲ ಇರುವಂತಾದ್ರೆ ಏನ್ ಇರ್ಬೇಕು ಹೇಳಿ ಏನಿರ್ಬೇಕು ಆಗಿರುವಾಗ ಇದನ್ನು ನೀವು ಯಾವ ರೀತಿಯಲ್ಲಿ ಇವರೊಬ್ರು ಇವ್ರು ಇವರು ಯಾವುದೇ ಹೇಳಿದ್ರು ಈಗ ಅಧಿಕಾರದಲ್ಲಿ ಇರುವವರು ನಕಲಿ ಹಿಂದೂಗಳು ಈಗ ಹೋರಾಟವೂ ಅದೇ ಇರುವುದು ನೈಜ ಹಿಂದೂಗಳು ಮತ್ತೆ ನಕಲಿ ಹಿಂದೂಗಳು ನೈಜ ಹಿಂದೂಗಳು ಈ ನಮ್ದು ಸೌಜನ್ಯ ಇರುವವರು ಎಲ್ಲರೂ ಒಂದು ರೀತಿಯ ನೈಜ ಹಿಂದೂಗಳು ಯಾಕಂತ ಹೇಳಿದ್ರೆ ನಾವು ನೋಟ ಇವ್ರು ಎಲ್ಲರೂ ಇಷ್ಟು ನೋಡಿ ರಕ್ತದ ಮುಖಾಂತರ ಮರಣದ ಮುಖಾಂತರ ಕೊಲ್ಲುವ ಮುಖಾಂತರ ಇಡುವಿಕೆ ಏನೇನೋ ಮಾಡ್ಕೊಂಡು ಇವರು ಅಧಿಕಾರ ಪಡೆದ್ರಲ್ವಾ ಎಲ್ಲರೂ ಎಂ ಎಲ್ ಎಂ ಪಿ ಏನೇನಾದ್ರಲ್ಲ ಈಗ ಮಹೇಶ್ ನೋಟಾ ಅಭಿಯಾನವನ್ನು ನಾವು ಆರಂಭಿಸಿದ್ದು ಆರಂಭಿಸಿದ್ದು ಮಹೇಶ್ ಶೆಟ್ಟನ್ನು ಎಂ ಪಿ ಎಂ ಎಲ್ ಎ ಮಾಡ್ಲಿಕ್ಕೆಲ್ಲ ನಾವು ಯಾರು ಅಧಿಕಾರವನ್ನು ಪಡೀಲಿಕ್ಕೋಸ್ಕರ ನೋಟಾ ಅಭಿಯಾನ ಮಾಡಿದ್ದಲ್ಲ ನಮಗೆ ಯಾವುದೇ ಒಂದು ಸ್ವಾರ್ಥ ಇಲ್ಲ ನಾವು ಇದು ನಾವದ ಇಪ್ಪತ್ತಾರು ಮತ ಆದ್ರೆ ನಾವು ಮತದಾನ ಮುಗಿದಂತ ನಾವು ನಮ್ಮ ನಮ್ಮ ಕ್ಷೇತ್ರದಲ್ಲಿ ಮತ್ತೆ ಸೌಜನ್ಯ ಹೋರಾಟಕ್ಕೆ ಬರಲ್ತೇವೆ ಯಾವುದೇ ಒಂದು ಅಧಿಕಾರ ಪೀಠದಾಸೆಯಲ್ಲಿ ನೋಟ ಆರಂಭ ಆದದ್ದಲ್ಲ ನೋಟ ಆರಂಭ ಆದದ್ದಿಲ್ಲಿ ಒಬ್ಬ ರಾಜ್ಯ ಸದಸ್ಯನಾಗಿ ಒಬ್ಬ ಧಾರ್ಮಿಕ ವ್ಯಕ್ತಿಯಾಗಿ ಆತನೇ ಕಾರಣ ನೋಟ ಇಲ್ಲಿ ಮತದಾನಕ್ಕೆ ಶೆಟ್ಟಿ ಕಾರಣ ಅಲ್ಲ ಸೌಜನ್ಯ ಕಾರಣ ಅಲ್ಲ ಒಬ್ಬ ಮೌನಿಯಾದ ಯಾಕೆ ಮಾಡ್ಬೇಕ್ರಿ ಆತನು ರಾಜ್ಯಸಭಾ ಸದಸ್ಯ ಯಾಕೆ ಮಾಡಬೇಕು ಎಲ್ಲ ನೋಡಿ ಡಾಕ್ಟರೇಟ್ ಆ ಮನೆಗೆ ಗಂಡೆಯಂತಿಗೆ ಪದ್ಮಭೂಷಣ ಆ ಮನೆಗೆ ನಿಮಗೆ ಧರ್ಮಾಧಿಕಾರಿ ಆ ಮನೆಗೆ ಮತ್ತೆ ಇದು ರಾಜರ್ಷಿ ಆ ಮನೆಗೆ ಸತಿಗಳು ಅಣ್ಣ ತಮ್ಮಂದರಿಗೆ ತಮ್ಮನೇ ಕೃತ್ಯ ಮಾಡ್ತಾ ಇದ್ದಾನೆ ಅಲ್ಲಿಯ ಇಲ್ಲಿಯ ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೊಂದರ ಸಾಲಿನಲ್ಲಿ ಅದೇ ಸಾಲಿಯ ಪ್ರಿನ್ಸಿಪಾಲ್ ಯಾರಂತ ನೋಡಿ ಬಾರಿ ದೊಡ್ಡ ಪ್ರಿನ್ಸಿಪಾಲ್ ಅವನು ಆ ಕಾಲದಲ್ಲಿ ಆದಂತ ಒಬ್ಬ ನಿಮ್ಗೆ ಪಾಂಗಾಲ ಗೇರು ಗುಡ್ಡೆಯಲ್ಲಿ ಗುಡ್ಡೆಯಲ್ಲಿ ಅವನನ್ನ ಸಾಯನಡ್ ಕೊಟ್ಟು ಕೊಂದಿದ್ದಾರೆ ಅವನು ಇದು ನಮಗೆ ಫೋನ್ ಮಾಡಿ ಬಂದದ್ದು ಬೆಲ್ಲಾರೆ ಒಂದು ಮೇಡಮ್ ಫೋನ್ ಮಾಡಿದ್ದು ನಮಗೆ ಈಗ ಐವತ್ತೈದು ವರ್ಷಮ್ಮ ನನ್ನ ಒಟ್ಟಿಗೆ ಸಹಪಾತಿ ಆದಿದ್ದ ಇದ್ದವಳೊಬ್ಳು ನನ್ನ ಹತ್ರ ಹೇಳಿ ನಾನು ಶಾಲೆ ಬಿಡ್ತೇನೆ ಶಾಲೆ ಬಿಡ್ತೇನೆ ಅನ್ನಾಗ ಯಾಕೆಂದ ಒಂದೂವರೆ ತಿಂಗಳಿಂದ ನೀ ಚಿಕ್ಕದ ನಮ್ಮನ್ನ ಕರೆದು ಕರೆದು ಭೋಗಿಸ್ತಾ ಇದ್ದಾನೆ ಅಂತ ಹೇಳಿದ್ದು ಹೇಳಿದ್ದು ನನಗೆ ಬಿಡ್ಲೇಬೇಕು ನನಗೆ ತಡೆಯಲಿಕ್ಕೆ ಆಗ್ತಾ ಇಲ್ಲ ನಾನು ಹೇಗೆ ಹೊಂದಾಣಿಕೆ ಮಾಡ್ಬೇಕು ಅಂತ ಹೇಳಿ ಆಗಿರುವಾಗ ಎಂತ ಬಿಡ್ತೇನೆ ಅಂತ ಹೇಳಿ ಖಾಲಿ ಸುದ್ದಿ ಹೋದ ತಕ್ಷಣ ಐದೇ ದಿನದಲ್ಲಿ ಆ ಮಗು ಪಾಂಗಾಲದ ಗೇರ್ ಬೀಜಲ್ಲಿ ಬಿದ್ದಿತ್ತಲ್ಲ ಇವ್ರು ಇವರು ಅಹಿಂಸೆಯ ಪ್ರತಿಪಾದಕರಲ್ವಾ ಏನು ಮಾಡಿದ್ದಾರೆ ಹೆಸರಿನಲ್ಲಿ ಎರಡೂವರೆ ಮೂರು ಕೋಟಿ ರೂಪಾಯಿ ದಿನ ಹರಿಕೆ ಬೀಳ್ತದೆ ಏನ್ ಮಾಡ್ತಾ ಇದ್ದಾರೆ ಅದರ ಒಳಗಡೆ ಎಲ್ಲಿಯೂ ನಿಮ್ಮ ಆ ಕ್ಷೇತ್ರದ ಒಳಗಡೆ ಅದು ಹಿಂದೂಗಳಿಗೆ ಸಂಬಂಧಪಟ್ಟ ದೇವತನ ಅದರ ಒಳಗಡೆ ಎಲ್ಲಿಯಾದ್ರೂ ಜೊತೆ ನೋಡಿದಿರಾ ವೇದ ಪಾರಾಯಣಗಳನ್ನು ನೋಡಿದಿರಾ ಅಲ್ಲ ಬೇರೆ ಬೇರೆ ರೀತಿಯ ಮಂತ್ರ ಪಠನಗಳನ್ನು ನೋಡಿದಿರಾ ಹೋಮ ಯೋಗ ಯಾಗದ ಹೊಗೆ ಧೂಮಗಳನ್ನು ನೋಡಿದಿರಾ ಅಲ್ಲಿ ಯಾವುದಾದ್ರೂ ಕಾರ್ಯಕ್ರಮ ವ್ಯಾಪಾರಿ ಮನೋಭಾವದ ಸಾಹಿತ್ಯ ಸಮ್ಮೇಳನಗಳು ವ್ಯಾಪಾರಿ ಮನೋಭಾವದ ಈ ಸಾಮರಸ್ಯದ ಇದುಗಳೆಲ್ಲ ನಡೀತಾ ಇದೆ ಏನು ಸಾಮರಸ್ಯ ಮಾಡಿದ್ದಾರೆ ಅವರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಷ್ಟು ಹಿಜಾಬ್ ಹಲಾಲ್ ಬೇರೆ ಬೇರೆ ರೀತಿಯ ವಿದ್ಯಾರ್ಥಿ ಸಂಘಟನೆ ಗೆಲಟೆಗಳಾಯ್ತು ವಿದ್ಯಾರ್ಥಿ ಸಂಘರ್ಷಗಳಾಯ್ತು ಕೇಸರಿ ಚಾಳು ಹಲ ಇದರದಾಯ್ತು ಮತ್ತೆ ಬೇರೆ ಬೇರೆ ರೀತಿಯ ಕೋಮು ಗಲಭೆಗಳಾಯ್ತು ಎಲ್ಲಿಯಾದರೂ ಯಾರಿಗಾದರೂ ಒಂದೇ ಒಂದು ದಿನ ಪ್ರಶ್ನೆ ಮಾಡಿದ್ದಾರೆ ಅವರು ಯಾವ ಜೈಲಿಗೆ ಹೋಗಿ ಯಾರಾದ್ರೂ ಮನಸ್ಸು ಮನಸ್ಸನ್ನು ಪರಿವರ್ತನೆ ಮಾಡೋದು ಕೆಲಸ ಆಯ್ತಾ ಏನು ಮಾಡಿದ್ದಾರೆ ಅಂತ ಕೇಳುವಂತದ್ದು ನೋಡಿ ಈಗ ಏನೇ ಇರ್ಲಿ ನಮ್ದು ನೋಟ ಅಭಿಯಾನದ ಹಿಂದೆ ಯಾವುದೇ ಒಂದು ಸ್ವಾರ್ಥ ಇಲ್ಲ ನಮ್ಮ ನೋಟ ಅಭಿಯಾನ ಅಲ್ಲ ನೋಟದ ಹಿಂದ್ಗಡೆ ವೇದವಲ್ಲಿಯ ಕರಕಳಾದಂತಹ ಚಿತ್ರ ಬಾಡಿ ಕಾಣ್ತಾ ಇದೆ ಪದ್ಮಲತಳು ಐವತ್ತ ಮೂರು ದಿನ ಚಿಕ್ಕ ದನಿ ಭೋಗಿಸಿ ಬೋಗಿಸಿ ನದಿಯಲ್ಲಿ ಬಿಸಾಡಿದಂತಹ ಒಂದು ರೀತಿ ಕಾಣ್ತಾ ಇದೆ ನಮ್ಗೆ ಆನೆ ಮಾವುತರು ರುಬ್ಬು ಕಲ್ಲಿಂದ ಹಾಕಿ ಜರ್ಜರಿತವಾಗಿ ಕೊಂದು ಚಪಟಿಗೊಂದು ಬಿದ್ದು ಸಪ್ತ ಹೆಣಗಳು ಕಾಣ್ತಾ ಇದೆ ಒಂದು ಒಂದು ಸೌಜನ್ಯಲನ್ನ ಮೂರು ನಾಲ್ಕು ಜನ ನವರಾತ್ರಿಯ ನವರಾತ್ರಿಯ ದಿನ ಬೊಸಾಕಿ ಊಟ ಮಾಡುವ ದಿನ ಮಗು ಶಾಲೆಗೆ ಹೋಗಿ ಬರ್ತೇನಮ್ಮ ಹೇಳಿದಾಗ ಅದೇ ಹಿಂಸೆಯ ಪ್ರತಿಪಾದಕ ರಾಜ್ಯಸಭಾ ಸದಸ್ಯನ ಅಂಗಳದಿಂದ ಮಗುವನ್ನು ಗಿಡುಗ ಒಂದು ಕೋಳಿ ಮರಿಯನ್ನು ಎತ್ತಿದಾಗ ಹೋಗಿ ಭೋಗಿಸಿ ಪ್ರಕೃತಿ ಚಿಕಿತ್ಸಾಲಯದಲ್ಲಿ ಬಿಸಾಡಿ ಮತ್ತೆ ಹೆಣವಾಗಿ ಬಿಸಾಡಿದ ದೃಶ್ಯ ನಮಗೆ ನೋಟಾ ಓಟಿನಿಂದ ಕಾಣುತ್ತೆ ಆ ಒಂದು ಸೌಜನ್ಯದ ಪ್ರಕರಣವನ್ನ ಮತ್ತೆ ಮತ್ತೆ ಸಾಕ್ಷ್ಯ ನಾಶಕ್ಕೋಸ್ಕರ ಮಾಡಿದ್ರು ಏನು ಮಾಡಿದ್ರು ಐದಾರು ಹೆಣವನ್ನ ಮಾಡಿದ್ರು ವಾರಿದಾಚಾರಿ ಎಂಬ ಒಂದು ಹೆಣ್ಣು ಆ ಹೆಂಗಸು ತನ್ನ ಒಬ್ಬನ ಮನೆಯಲ್ಲಿ ಇವತ್ತಿದ್ ಏನನ್ನ ರಕ್ತದ ಕಲೆ ಈ ಹುಡುಗಿಯನ್ನು ಎಲ್ಲ ನಂತರ ಒಂದೇ ಒಂದು ಹೇಳಿದಕ್ಕೋಸ್ಕರ ಮಡದಲ್ಲಿ ಬಾವಿಯಲ್ಲಿ ಏನಾಗ್ತಾಳೆ ಮತ್ತೆ ಆ ಮಡಿವಾಳರುತ್ತಾರೆ ನಾಲ್ಕೈದು ಜನ ಅದಕ್ಕೆ ಒಂದು ಸೌಜನ್ಯ ನನ್ನ ಕೊಂದು ನಾಲ್ಕೈದು ಜನ ಸಾಯ್ತಾ ಇದ್ದಾರೆ ನಾವ್ ಹೇಳುವಂತ ಇದನ್ನು ನಾವು ವಿರೋಧ ಮಾಡಿದ್ರೆ ಈ ಇಂಥ ಒಂದು ಇದಕ್ಕೆ ಯಾಕೆ ನ್ಯಾಯ ಸಿಗ್ಬೇಕು ಆರೋಪಿಗಳು ಯಾಕೆ ಸಿಗ್ತಾ ಇಲ್ಲ ಅಂತ ಪ್ರಶ್ನೆ ಮಾಡಿದಂತ ಮಹೇಶ್ ಶೆಟ್ಟಿ ಕಮ್ಯುನಿಸ್ಟ್ ಆಗ್ತಾರೆ ನಾವುಗಳು ಕಮ್ಯುನಿಸ್ಟ್ ಆಗ್ತೇವೆ ನಾವುಗಳು ಹಿಂದೂ ವಿರೋಧಿಗಳಾಗ್ತೇವೆ ಮಹೇಶ್ ಶೆಟ್ಟಿಯ ಮನೆ ಹೆಂಡತಿ ಮಕ್ಕಳು ಸೂಳೆ ಆಗ್ತಾರೆ ಮಗುವನ್ನು ಕಲ್ಕೊಂಡು ಹೋಗುವಂತ ತಾಯಿ ಹೆಣ್ಣಾಗ್ತದೆ ಇದು ಯಾರು ಯಾರು ಮಾಡುದು ಯಾವ ಮುಸ್ಲಿಮರಲ್ಲ ಇದು ಬಿಜೆಪಿಯ ಸಂಘ ಈಗ ಈಗ ಇರುವಂತ ಪರಿವಾರ ಬಿಜೆಪಿ ಪರಿವಾರಗಳು ಚಿತ್ರೀಕರಣ ಮಾಡುವಂಥದ್ದು ಇವರನ್ನ ಸೂಳೆ ಮಾಡ್ತಾರೆ ಅದೇ ಸ್ವಾಮೀಜಿ ಅವರು ಇದಕ್ಕೆ ಸಂಬಂಧಪಟ್ಟ ಇವರಿಗೆ ಎಲ್ಲಿಯೂ ಅವಧಿಯ ಅಕ್ಕಿ ಕೊಟ್ಟು ಕಾಯಿ ಎಂದು ಏನಾದ್ರು ಅನ್ನ ಕೊಡ್ತಾನಲ್ಲ ಆ ಸ್ವಾಮಿ ಬಂದು ಗಾಂಧೀಜ ಮನೆಯಲ್ಲಿ ಒಂದು ಮಂಗನಾಗೆ ಕುಕ್ಕುಂದೂರಿನ ಮೈದಾನದಲ್ಲಿ ಇವರು ಸೈಡ್ ಪ್ರಸನ್ನವನ್ನ ಸೊ ಇವಳೊಂದು ಗ್ರ್ಯಾಂಡ್ ರೋಡ್ಗೆ ಉಡುಗೇರನ್ನು ಮಾಡುವ ಸೂಳೆ ಅಂತ ಬರೋವಾಗ ಅವನು ಚಪ್ಪಾಳೆ ಹಿಡಿತಾನಲ್ಲ ಅವನು ಈ ಒಂದು ಹೋರಾಟಕ್ಕೆ ನೆನಪಿಡಿ ಒಂದು ನಿಜವಾದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಾಮಾಣಿಕವಾಗಿ ಬಂದಂತ ಒಬ್ಬ ರಾಜಕಾರಣಿ ಇದ್ರೆ ಅಲ್ಲಿಯ ಕಪ್ಪವನ್ನು ಪಡೆಯದಿ ಅವರಿಗೆ ಎದುರಾಗಿ ತಪ್ಪನ್ನು ತಪ್ಪು ಅಂತ ಹೇಳಿದ್ರೆ ರಾಜಕಾರಣಿದ್ರೆ ಶ್ರೀ ಬಿ ಜನಾರ್ದನ ಪೂಜಾರಿ ಒಬ್ಬರೇ ಅಂತ ನಾನು ನಿಮ್ಗೆ ಹೇಳಲಿಕ್ಕೆ ಪಡ್ತಾ ಇದ್ದೇನೆ ಒಂದು ವೇಳೆ ನಿಮ್ಗೆ ಯಾವುದೇ ಒಂದು ಕಾರಣಕ್ಕಲ್ಲಿ ಹೋದಾಗ ಎಲ್ಲರೂ ಎಲ್ಲರೂ ಹೋಗಿ ಇವತ್ತಿನವರೆಗೆ ಈಗಿನ ಎಂಪಿ ಅವರಿಗೆ ಅಲ್ಲಿ ಹೋಗಿ ಕಪ್ಪ ಕಾಣಿಕೆ ತೆಗೆದುಕೊಂಡು ಬಂದವರು ಇರುವಂತದ್ದು ಎಲ್ಲರೂ ಯಾವ ರೀತಿ ಬಂದು ಅಲ್ಲಿಂದ ಕಪ್ಪ ತೆಗೆದುಕೊಂಡು ಅವನು ವಿರೋಧಿಸಕ್ಕೆ ಸಾಧ್ಯ ಇದೆಯಾ ಇವರ ವಿದ್ಯಾಸಂಸ್ಥೆಯಲ್ಲಿ ನೋಡಿ ಆವತ್ತಿಂದ ನೂರಾರು ವರ್ಷಗಳಿಂದ ಆದಂತ ಘಟನೆ ಈ ಒಂಬತ್ತು ತಿಂಗಳಲ್ಲಿ ನಿನ್ನೆ ಆಗುವ ಮುಖಾಂತರ ಒಬ್ಬ ಯಾವ ಹುಡುಗವ್ನು ಜೈನ್ ಅವನ ಹಿಂದೂ ಮತ್ತೆ ಮುಸ್ಲಿಂ ವೀರೇಶ್ ಅವನು ಹತ್ತೊಂಬತ್ತು ಹೆಣ್ಣು ಮಕ್ಕಳಿಗೆ ಬಿ ಎಫ್ ಇದು ತ್ರಿಬಲ್ ಎಕ್ಸ್ ಕೋರ್ ತೋರಿಸಿ ತೋರಿಸಿ ನಿನ್ನೆ ಪೋಕ್ಸೋ ಹಾಕಿದ ಇದು ಧರ್ಮಸ್ಥಳ ಅನುದಾನಿತ ಶಾಲೆಯಲ್ಲಿ ಆದಂತ ವಿಚಾರ ಹಾಗಾದ್ರೆ ನೀವು ಲೆಕ್ಕ ಹಾಕಿ ಚಂದದ ಉಡಿ ನಿಮ್ಗೆ ಅಯಕಟ್ಟಿನಿಂದ ಒಂದು ನಮಗೆ ಮೂಡಿಗೆರೆಯಲ್ಲಿ ಹ್ಯಾಂಡ್ ಪೋಸ್ಟ್ ಅಂತ ಒಂದು ಜಾಗ ಇದೆ ಅಲ್ಲಿಂದ ಒಬ್ರು ಬಂದು ಹೇಳಿದ್ರು ನಿಮ್ಗೆ ಇಲ್ಲಿಗೆ ಮಕ್ಕಳು ಅಲ್ಲಿ ಆಗ ತೊಂಬತ್ತರ ಶಾಲೆಗೆ ಶಾಲೆಗೆ ಹೋಗುವಾಗ ಫೋನ್ಗೆ ಇನ್ನೇನಿಲ್ಲ ಇಲ್ಲ ಆ ಅಂಗಡಿಗೆ ಬಂದು ಚೀಟಿ ಬರೀದಂತೆ ಇಂಥವರಿಗೆ ಕಲಿಸ್ಕೊಡ್ಬೇಕು ಚಿಕ್ಕದಣ್ಣಿ ವಾರ್ಡ್ ಇದು ಇಂಥದನ್ನೆಲ್ಲ ನೋಡಿ ಇಂಥವರ ಜೊತೆ ಇವರು ಕಾಲಿ ಹಿಡಿತಾರಲ್ಲ ಇಂಥವರನ್ನು ಅಲಂಕರಿತ ವಾಹನದಲ್ಲಿ ಮೆರವಣಿಗೆ ಮಾಡ್ತಾರಲ್ಲ ಇಂಥವರಿಗೆ ಪೂರ್ಣ ಕಂಬ ಸ್ವಾಗತ ಕೊಡ್ತಲ್ಲ ಹಿಂದೂ ಸಮಾಜ ಇದಕ್ಕೋಸ್ಕರ ಉತ್ತರವೇ ನೋಟ ನೆನಪಿಗೆ ಬಂದಗಳೇ ಖಂಡಿತವಾಗಿಯೂ ಎಲ್ಲ ಇಲ್ಲಿಯ ಪುತ್ತೂರು ಸುಳ್ಳೆದ ಭಾಗದ ಪ್ರಜ್ಞಾವಂತ ಮತದಾರರೇ ನಿಮ್ಗೆ ಒಂದು ವಿಶೇಷವಾದ ಇಲ್ಲಿ ಯಾರು ಗೆದ್ದು ಬಂದ್ರು ಅತ್ಯಂತ ಅತ್ಯಂತ ಅತ್ಯಧಿಕ ಮತಗಳನ್ನು ಗೆದ್ದು ಕಲಿಸಿದವರಿದ್ರೆ ಪುತ್ತೂರು ಸುಳ್ಳರ ಭಾಗದ ಜನತೆಗಳು ಈ ಭಾಗದ ಜನತೆಯಲ್ಲಿ ಮನವಿ ಮಾಡ್ತಾ ಇದ್ದೇನೆ ನಿಮ್ಮ ಅಮೂಲ್ಯವಾದಂತಹ ಒಂದು ನೋಟ ಮತವನ್ನ ಸೌಜನ್ಯಲಿಗಾಗಿ ಕೊಡಿ ಸೌಜನ್ಯಲಿಗಾಗಿ ಕೊಡಿ ನಿಮ್ಮ ಮತ ನಿಮ್ಮ ಮತ ಮತ್ತೆಂದು ಇಲ್ಲಿ ತಪ್ಪು ಮಾಡಲಾಗ ಯಾರು ತಪ್ಪು ಮಾಡ ಮಾಡಬಾರದು ಮತ್ತೆ ಅಪರಾಧಿಗಳನ್ನು ಗುರುತಿಸುವಂತಾಗಬೇಕು ಅಪರಾಧ ಮಾಡಲೇಬಾರದು ಒಂದೇ ಒಂದು ಮತ ಮತ ಖಂಡಿತವಾಗಿಯೂ ತುಳುನಾಡಿಗೆ ಸುಂದರ ಬದುಕಿಗೆ ಕಾರಣವಾಗಬಹುದು ನಾಗರಿಕರಿಗೆ ಸುಂದರ ಇವತ್ತಿನವರೆಗೆ ಇಲ್ಲಿ ಸುಂದರ ಬದುಕು ಇದೆ ಅಂತ ಕೇಳಿದ್ರೆ ಖಂಡಿತ ಇಲ್ಲ ಸರಿಯಾಗಿ ನೀವು ಅಭ್ಯಾಸ ಮಾಡಿದ್ರೆ ಬರೇ ಇವರು ಮುಖಕ್ಕೆ ಇವರು ಏನಾದ್ರೂ ನಮಗೆ ಹಿಂದೂ ಹಿಂದೂ ಅಂತ ಹೇಳ್ಕೊಂಡು ಜನರನ್ನು ಮಂಗ ಮಾಡ್ತಾ ಇದ್ರೆ ನಿಜವಾದ ಸಂಸ್ಕಾರ ಯುತ ಇವರು ತಯಾರು ಮಾಡ್ಲಿಲ್ಲ ಮಾಡಿಲ್ಲ ಮುಂದಿನ ದಿನ ನಾವು ಸಂಸ್ಕಾರ ಸಮಾಜವನ್ನ ನಿರ್ಮಾಣ ಮಾಡ್ತೇವೆ ಒಂದು ನೋಟಾ ಓತನ್ನು ನೀಡುವುದರ ಮುಖಾಂತರ ಅತ್ಯಧಿಕ ಮಟ್ಟದಲ್ಲಿ ಇಡೀ ದೇಶ ಜಗತ್ತು ಮಂಗಳೂರು ವಿಧಾನಸಭೆ ಮಂಗಳೂರು ಲೋಕಸಭಾ ಕ್ಷೇತ್ರವನ್ನು ನೋಡುವಂತಾಗ್ಲಿ ನಾಲ್ವರು ಹೆಣಗಳಿಗೆ ನ್ಯಾಯ ಸಿಕ್ಕುವಂತಾಗ್ಲಿ ಸೌಜನ್ಯನ ಆತ್ಮಕ್ಕೆ ಶಾಂತಿ ಸಿಕ್ಕುವಂತಾಗ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿತೇನೆ